ಮಾತಿನ ಸಮರ ಪ್ರತಿಭಟನೆಯಂತೆಯೇ ರಾಜಕೀಯ ನಾಯಕರ ಟಾಕ್ ವಾರ್ ಕೂಡ ಜೋರಾಗ್ತಿದೆ. ಏಟಿಗೆ ಎದುರೇಟು, ಸೇರಿಗೆ ಸವಾ ಸೇರು ಅನ್ನುತ್ತಲೇ ನಾಯಕರು ಒಬ್ರಿಗೊಬ್ರು ಕಾಲೆಳೆದುಕೊಳ್ತಿದ್ದಾರೆ. ಇವತ್ತಿನ ರಾಜಕೀಯ ಅಖಾಡದಲ್ಲಿ ಮಾತಿನ ಸಮರ ಹೇಗಿತ್ತು? ಬನ್ನಿ ರಿಪೋರ್ಟ್ ನೋಡೋಣ. ಡಿಕೆ ವರ್ಸಸ್ HDK ಇಬ್ಬರ ನಡುವಿನ ಮಾತಿನ ಕದನ ಸದ್ಯಕ್ಕೆ ನಿಲ್ಲುವ ಲಕ್ಷಣಗಳು ಕಾಣ್ತಿಲ್ಲ. ಒಂದಿನ ಕೇಂದ್ರ ಸಚಿವ ಕುಮಾರಸ್ವಾಮಿ ಡಿಕೆ ವಿರುದ್ಧ ಬೆಂಕಿ ಉಗುಳಿದ್ರೆ, ಮತ್ತೊಂದು ದಿನ ಡಿಸಿಎಂ ಡಿಕೆ ದಳಪತಿಯ ಕಾಲೆಳೆಯುವ ಕೆಲಸ ಮಾಡ್ತಿದ್ದಾರೆ. ಇವತ್ತಿನ ಪ್ರತಿಭಟನೆಗೆ ಕೂಡ ಇಬ್ಬರ ನಡುವಿನ ಮಾತಿನ ಕಾಳಗ ಎಂಟ್ರಿ ಕೊಟ್ಟಿದೆ. ಬಂಡೇನೆ ಡೇಂಜರ್ ಎಂದ HDK, ನವರಂಗಿ ಸ್ವಾಮಿ ಎಂದು ತಿರುಗೇಟು. ಸಿಡಿ ಶಿವು ಇದು ಕುಮಾರಸ್ವಾಮಿ ಡಿಸಿಎಂ ಡಿಕೆಗೆ ವ್ಯಂಗ್ಯವಾಗಿ ಕರೆಯುವ ಹೆಸರು. ಒಬ್ಬರಿಗೊಬ್ರು ತಿರುಗೇಟು ಕೊಡ್ತಿರುವಂತಹ ನಾಯಕರು ಹೊಸ ನಾಮಕರಣವನ್ನೇ ಮಾಡ್ತಿದ್ದಾರೆ. ಈ ನಡುವೆ ಸಿಎಂ ಸಿದ್ದರಾಮಯ್ಯ ಬೆನ್ನಿಗೆ ಈ ಬಂಡೆ ಇದೆ ಅನ್ನೋ ಮಾತನ್ನ ಇತ್ತೀಚೆಗೆ ಡಿಸಿಎಂ ಡಿಕೆ ಹೇಳಿದ್ರು. ಇದನ್ನೇ ಲೇವಡಿ ಮಾಡೋದಕ್ಕೆ ಅಸ್ತ್ರ ಮಾಡಿಕೊಂಡ ಕುಮಾರಸ್ವಾಮಿ ಬಂಡೆಯೇ ಡೇಂಜರ್ ಅಂತ ನಿನ್ನೆ ಬೆಂಕಿ ಉಗುಳಿದ್ರು. ಈ ಮಾತಿಗೆ ಕೆರಳಿರುವ ಡಿಕೆ ಶಿವಕುಮಾರ್ ನವರಂಗಿ ನಕಲಿ ಸ್ವಾಮಿ ಅಂತ ಕುಟುಕಿದ್ದಾರೆ.
ಬಂಡೆ ಅನ್ನೋದು ಇದೆಯಲ್ಲ, ಆ ಬಂಡೆನೇ ಡೇಂಜರಲ್ಲಿ. ಆ ಲ್ಯಾಂಡ್ ಸ್ಲೈಡ್ ಆಗಿ ಇವತ್ತು ಹಲವಾರು ಜನ ಸಾಯ್ಲಿಕ್ಕೆ ಆ ಬಂಡೆಗಳೇ ಕಾರಣ.
ಜನತಾದಳದ ಅಗ್ರಗಣ್ಯ ನಾಯಕ ನವರಂಗಿ ನಕಲಿ ಸ್ವಾಮಿ, ಬರೀ ಬಿಡು ಬಿಟ್ಕೊಂಡು.
ಸಿಎಂ ರಾಜೀನಾಮೆ ಕೇಳಿದ ವಿಜಯೇಂದ್ರಗೆ ಪ್ರಿಯಾಂಕ್ ತಿರುಗೇಟು.
ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ, ಗೌರವವಾಗಿ ತಮ್ಮ ತಪ್ಪನ್ನು ಒಪ್ಕೊಂಡು ನೀವು ಕಾನೂನಾತ್ಮಕವಾಗಿ ಏನೇ ಹೋರಾಟನ ಮಾಡಿ, ಆದ್ರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಆಮೇಲೆ ನಿಮ್ಮ ಹೋರಾಟವನ್ನ ಮುಂದುವರಿಸಿ ಅಂತ ಹೇಳಿ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ.
ಯಾವ ನೈತಿಕತೆ ಇದೆ ಇವ್ರ ಬಗ್ಗೆ? ಇವರು ಮಾತಾಡ್ತಾ ಇದ್ದಾರಲ್ಲ, ಯಾವ ನೈತಿಕತೆ ಇದೆ ಇವರಿಗೆ? ಫಸ್ಟ್ ಅವ್ರು ರಾಜೀನಾಮೆ ಕೊಡಲಿ. ಫಸ್ಟು ವಿಜಯೇಂದ್ರ ಅವರು ಮತ್ತು BJP ಅವರು ಪಾಕ್ಸ್ಕೋ ಕೇಸ್ ಬಗ್ಗೆ ಮಾತಾಡಲಿ. ಪ್ರೂವ್ ಆಗಿದೆ ಅಲ್ವಾ?
ಕಾಂಗ್ರೆಸ್ ಬಿಜೆಪಿ ನಡುವೆ ಹಿಂದುಳಿದ ವರ್ಗದ ಜಟಾಪಟಿ.
ಅಲ್ಲ, ಪ್ರತಿಭಟನೆ ಮಾಡ್ತಕ್ಕಂಥದ್ದು ಏನಂತಂದರೆ, ಈ ದೇಶದಲ್ಲಿ ಒಬ್ಬ ಹಿಂದುಳಿದ ಅಹಿಂದ ನಾಯಕ, ಇವತ್ತು ಹಿಂದುಳಿದ ಅಹಿಂದ ನಾಯಕನ ತುಳಿದಿಕ್ಬೇಕಂತ ಹೇಳಿ ಇದೇನೋ BJP ಒಂದು ತಂತ್ರ ಇದೆ, ಇದು BJPಯ ಕುತಂತ್ರ ಇದೆ.
ನೀವು ಸಾಮಾಜಿಕ ಹಿನ್ನೆಲೆಯನ್ನು ತೆಗೆದುಕೊಂಡು OBC ಹಿನ್ನೆಲೆ ಇತ್ಯಾದಿ ಎಲ್ಲ ತೆಗೆದುಕೊಂಡು ಮಾತನಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. ರಾಜ್ಯಪಾಲರು ಒಬ್ಬರು SCನೇ. ರಾಜ್ಯಪಾಲರು ಅತ್ಯಂತ ಹಿಂದುಳಿದ ಒಂದು ವರ್ಗದಿಂದ ಬಂದಂಥವರು.
ಗಲಾಟೆ ಆದ್ರೆ ರಾಜ್ಯಪಾಲರೇ ಹೊಣೆ ಎಂದ ಜಮೀರ್.
ಮಾನ್ಯ ರಾಜ್ಯಪಾಲರಿಗೆ ಒಂದು ಮಾತು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಏನು ಯಾರೋ ಮಾತು ಕೇಳಿಬಿಟ್ಟು ಈ ಥರ ತೀರ್ಮಾನ ತಗೊಂಡಿದ್ದೀರ ತಾವು. ಏನಾರ ಗಲ್ಲೆ ಆಗಿ ಗಲಾಟೆ ಆಗಿ ಅಲ್ಲೇ ಏನಾರ ಆದ್ರೆ ರಾಜ್ಯಪಾಲರು ಜವಾಬ್ದಾರಿ ಆಗ್ತಾರೆ. ರಾಜ್ಯಪಾಲರು ಇದಕ್ಕೆ ಜವಾಬ್ದಾರಿ ಆಗ್ತದೆ.
ಬೆಲೆ ತತ್ತಬೇಕಾಗ್ತದೆ. ಯಾಕಂದ್ರೆ ಆಡಳಿತ ನಡೆಸ್ತಕ್ಕಂಥವ್ರೆ ಹೋರಾಟಕ್ಕೆ ಕರೆ ಕೊಡ್ತಕ್ಕಂಥದ್ದು, ಆಡಳಿತ ನಡೆಸ್ತಕ್ಕಂಥವ್ರು ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಡ್ತಕ್ಕಂಥ ನಿಟ್ಟಿನಲ್ಲಿ ಹೋರಾಟಕ್ಕೆ ಪ್ರಚೋದನೆ ನೀಡ್ತಾರೆ ಅಂತ ಹೇಳಿದ್ರೆ ಅವರು ರಾಜ್ಯಪಾಲರಿದ್ದಾರೆ, ಎಲ್ಲವನ್ನು ಕೂಡ ಗಮನಿಸ್ತಾರೆ.
ಮುಡಾ ಹಗರಣ ನ್ಯಾಯಾಲಯದ ಮೆಟ್ಟಿಲಲ್ಲಿದೆ. ಸಿಎಂ ಕಾನೂನಿನ ಮೂಲಕ ಹೋರಾಟಕ್ಕೆ ಧುಮುಕಿದ್ದಾರೆ. ಈ ನಡುವೆ ರಾಜಕೀಯ ನಾಯಕರ ಮಾತಿನ ಸಮರವಂತೂ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. Bureau report, TV9.